ಮತ್ತು ಕೈಗಾರಿಕೆ ಇಲಾಖೆ ಅಧಿಕಾರಿಗಳು ಕೆಲವು ರೈತರಿಗೆ ಇದು ಪರಿಹಾರದ ಚೆಕ್ಗಳು ವಿತರಣೆ ಮಾಡಿದ್ದಾರೆ. ಇದ್ರ ಬಗ್ಗೆ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರೈತರು ಅಂದರೆ ಭಾಳಷ್ಟು ವಿಶೇಷವಾದಂಥ ಕಳಕಳಿ, ವಿಶೇಷವಾದಂಥ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ನಾನು ಇಂಡಸ್ಟ್ರಿ ತಂದಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತೇಳಿ ಇವತ್ತು ರೈತರಿಗೆ ಕಳೆದ ಭಾನುವಾರ ಅನಿಸುತ್ತೆ, ಭಾನುವಾರ ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ಏನವರು ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಮೊದಲನೇದಾಗಿ ಇವತ್ತು ಅಲ್ಲಿ ಅವರ ಪಕ್ಕದಲ್ಲೇ ಇದ್ರಲ್ಲ ಆ ವಿಶೇಷ ಭೂ ಸ್ವಾಧೀನ ಅಧಿಕಾರಿ, ಇವ್ರ ಹೆಸರೇಳಿ ಇವತ್ತು 5 ಲಕ್ಷ ರೂಪಾಯಿ ನಿಗದಿಯನ್ನು ಮಾಡಿದ್ದಾರೆ. 1 ಎಕರೆಗೆ 5% ಅಂದರೆ 95 ಲಕ್ಷ ರಸ್ತೆ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ 95 ಲಕ್ಷ, ರಸ್ತೆ ಇರ್ತಕ್ಕಂಥದ್ದಕ್ಕೆ 1 ಕೋಟಿ 5 ಲಕ್ಷನ 10 ಲಕ್ಷನ ಮಾಡಿದ್ದಾರೆ. ಪ್ರತಿ ಎಕರೆಗೆ 5 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಾರೆ. ಇದು ಯಾರೋ ಹೇಳಿರ್ತಕ್ಕಂಥದ್ದಲ್ಲ, ಇದು ಯಾರೋ ಮೂರನೇ ವ್ಯಕ್ತಿ ಹೇಳಿರ್ತಕ್ಕಂಥದ್ದು ಅಂತೆ ಕಂತೆ ಅಲ್ಲ. ಇದು ನೇರವಾಗಿ ಆ ವಿಶೇಷ ಭೂ ಸ್ವಾಧೀನಾಧಿಕಾರಿ ಮಂತ್ರಿಗಳಿಗೆ ನಾವು ಕೊಡಬೇಕು ಅಂತೇಳಿ ಡೈರೆಕ್ಟಾಗಿ ನನಗೆ ಗೊತ್ತಿರ್ತಕ್ಕಂಥ ಒಬ್ಬ ಲ್ಯಾಂಡ್ ಲಾರ್ಡು ಅಲ್ಲಿ ಹೋಗಿರ್ತಕ್ಕಂಥವ್ರು ಭಾಳ ದೊಡ್ಡ ಲ್ಯಾಂಡ್ ಲಾರ್ಡ್ ಅವರು ಅವರನ್ನೇ ನೇರವಾಗಿ ಕೇಳಿದ್ದಾರೆ, ಸರ್ ಏನು ಮಾಡೋಕ್ಕಾಗೋದಿಲ್ಲ, ನಾವು 5 ಲಕ್ಷ ಮಂತ್ರಿಗಳಿಗೆ ನಾವು ಕೊಡಲೇಬೇಕು, ನೀವು ಕೊಡಲೇಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಷ್ಟು ಆಗೋದಿಲ್ಲಮ್ಮ, ಇಷ್ಟು ಕೇಳಿಬಿಟ್ರೆ ನಾವು ರೈತರು ಎಲ್ಲಿಂದ ಕೊಡೋದು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಆ ನಂತರ ಇಲ್ಲ ಅಂದರೆ ನೀವು ಕೊಡಲಿಲ್ಲ ಅಂದರೆ ನಿಮ್ಮ ಕಡತವನ್ನು ವಿಳಂಬ ಮಾಡ್ತೀವಿ, ನಿಮಗೆ ಬರೋದಿಲ್ಲ, ತುಂಬ ಲೇಟ್ ಆಗುತ್ತೆ ಅನ್ನುವಂಥದ್ದು. ಅವರು ಮನೆಗೆ ಬಂದು ಮನೆ ಸದಸ್ಯರು ಎಲ್ಲರೂ ಕೂಡ ಮನೆಯಲ್ಲಿ ಕುಂತ್ಕೊಂಡು ಈ ರೀತಿ ಕೇಳ್ತಾ ಇದ್ದಾರೆ, ಏನು ಮಾಡೋದು ಅಂದಾಗ ಆ ಮನೆ ಕುಟುಂಬದ ಸದಸ್ಯರು ಎಲ್ಲರೂ ಕೂಡ ಏನು ಒಂದು ತೀರ್ಮಾನ ತಗೊಂಡ್ರು, ನಮಗೇನು ದುಡ್ಡಿನ ಅವಶ್ಯಕತೆ ಈಗ ಅರ್ಜೆಂಟಾಗಿ ನಮಗಿಲ್ಲ, ಯಾವತ್ತು ಬರ್ತದೆ ಬರಲಿ, ನಾವು ದುಡ್ಡು 1 ರೂಪಾಯಿ ಕೊಡೋದು ಬೇಡ ಅನ್ನುವಂಥದ್ದು. ಇವರು ನಾನು ಹಿಂದೆನೂ ಅನೇಕ ಸಾರಿ ಹೇಳಿದ್ದೇನೆ, ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು ಲಾಭ ಇಲ್ದಿರ ಏನೂ ಮಾಡೋದಿಲ್ಲ, ಸ್ವಾರ್ಥ ಲಾಭ ಇವೆರಡೂ ಇದ್ರೇ ಅವ್ರು ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಡೀಮ್ಡ್ ಫಾರೆಸ್ಟ್ನ ನಾನು ತೆರವುಗೊಳಿಸಿದ್ದೀನಿ ಬೆಟ್ಟದಲ್ಲಿ, ಇನ್ನೂ ಬೇರೆ ಬೇರೆ ಕಡೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬೆಟ್ಟದಲ್ಲಿ ಇವತ್ತು 169 ಎಕರೆ ಎಷ್ಟು ತೆರವುಗೊಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿ ತೆರವುಗೊಳಿಸಿರ್ತಕ್ಕಂಥದ್ದು ಒಂದು ಕಡೆ ಒಂದು ಭಾಗ, ಇನ್ನೊಂದು ಕಡೆ ನಮಗೆ 26 ಎಕರೆ ಜಮೀನು ನಮಗೆ ಮಂಜೂರು ಮಾಡಬೇಕು ಅಂತೇಳಿ ಅರ್ಜಿ ಹಾಕ್ಕೊಂಡಿದ್ದಾರೆ.
ಮುಖ್ಯಮಂತ್ರಿಗಳ ಹತ್ರ ಅರ್ಜಿ ಹಾಕ್ಕೊಂಡು ಅಲ್ಲಿ ಮುಖ್ಯಮಂತ್ರಿಗಳು ಒಂದು ನೋಟ್ ಕಳಿಸಿ, ನೀವು ಇವತ್ತು ನೋಡ್ಬೋದು ತಾಲೂಕು ಕಚೇರಿಯಲ್ಲಿ, AC ಕಚೇರಿಯಲ್ಲಿ, DC ಕಚೇರಿಯಲ್ಲಿ ಇವತ್ತು ವರ್ಷಾನ್ಗಟ್ಲೆ ಫೈಲ್ಗಳು ಕೊಳಿತಾ ಇದ್ದಾವೆ. ವರ್ಷಾನ್ಗಟ್ಲೆ ಇವ ಬಡಬಗ್ರದ್ದು, ನಾಗರಿಕರದ್ದು ವರ್ಷಾನ್ಗಟ್ಲೆ, ವರ್ಷ, 2 ವರ್ಷ, 3 ವರ್ಷ ಕೊಳಿತಾ ಇದ್ದಾವೆ ಅಲ್ಲಿ ಫೈಲ್ಗಳು. ಈ 26 ಎಕರೆ ನಮಗೆ ಬೇಕು ಅಂತ ಏನು ಇವತ್ತು ಕೇಳಿದಾರಲ್ಲ ಮಂತ್ರಿಗಳು, ಕೇವಲ 22 ದಿನದಲ್ಲಿ ಈ ಫೈಲು ತಾಲೂಕು ಆಫೀಸಿಂದ, AC ಆಫೀಸಿಂದ, DC ಆಫೀಸಿಂದ ವಿಧಾನಸೌಧಕ್ಕೆ ಹೋಗುತ್ತೆ. ಅಂದರೆ ಗಂಗಾಧರ ಯಾವುದೋ ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಗಂಗಾಧರೇಶ್ವರ ಟ್ರಸ್ಟ್ ಯಾವುದೋ ಮಾಡ್ಕೊಂಡಿದಾರಲ್ಲ, ಈ ಟ್ರಸ್ಟ್ಗೆ 26 ಎಕರೆ ಬೇಕು, 26 ಎಕರೆ ಬೇಕು ಅಂತೇಳಿ ಇವತ್ತು ಕಳಿಸಿದರೆ. ಈ ರೀತಿ ಇವ್ರು ಸ್ವಾರ್ಥ ಇಲ್ದಿರ ಏನೂ ಮಾಡೋದಿಲ್ಲ. ಇಲ್ಲಿ ಇವತ್ತು ನಾವು ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಯಾವ ನ್ಯಾಯ? 5 ಲಕ್ಷ, 5 ಲಕ್ಷ ಇವತ್ತು ನೇರವಾಗಿ ನೀವು ಆ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಗೆ ಹೋದರೆ ಫಸ್ಟ್ ಅಧಿಕಾರಿಗಳು ಕಾಣಿಸೋದಿಲ್ಲ. ಆ ಆಫೀಸ್ ತುಂಬ ಏಜೆಂಟ್ಗಳು ತುಂಬ, ಯಾರಾದರೂ ನೋಡ್ತಾರ ಮಾಡ್ತಾರ ಏನು ಹೇಗೆ ಕೇಳೋದು, ನೇರವಾಗಿ ಇವರೇ ಕೇಳ್ತಾರೆ, ಅಧಿಕಾರಿನೇ ಕೇಳಿದ್ದಾರೆ. ಹಾಗಾಗಿ ನಾನು ಇವತ್ತು ವಿನಂತಿ ಮಾಡ್ತಕ್ಕಂಥದ್ದು, ನಮ್ಮ ಆ ಭಾಗದಲ್ಲಿರ್ತಕ್ಕಂಥ ಬಡಗವಾರಹಳ್ಳಿ ಇರ್ಬೋದು, ಕೃಷ್ಣರಾಜಪುರ ಇರ್ಬೋದು, ಕಾಗ್ತಿ ಇರ್ಬೋದು, ಮ್ಯಾಗಸೊಣ್ಣೆನಹಳ್ಳಿ ಇರ್ಬೋದು, ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ನೀವು 1 ರೂಪಾಯಿ ಕಮಿಷನ್ ಯಾರಿಗೂ ಕೊಡಬಾರ್ದು. ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಏನಾದರೂ ವಿಳಂಬ ಮಾಡಿದ್ರೆ ನಾವು ಹೋರಾಟ ಮಾಡ್ತೇವೆ. ನಾವು ಆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಆ ರೈತರಿಗೆ ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ನೀವು ಕೊಡಬಾರ್ದು. ಯಾಕಂದ್ರೆ ಈ ಪುಕ್ಕಟ್ಟೆ ಕೊಡ್ತಾ ಇಲ್ಲ ರೈತರು. ಇವತ್ತು ಅಲ್ಲಿ ಇಂಡಸ್ಟ್ರಿ ಆಗಲಿ, ಉದ್ಯೋಗಗಳು ಸಿಕ್ಕಲಿ ಅಂತ ಹೇಳಿಬಿಟ್ಟು ಪಾಪ ರೈತರು ಸ್ವಇಚ್ಛೆಯಿಂದ ನಾವು ಜಮೀನು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ಗೌರವವಾಗಿ ಅವರು ಸಂದಾಯ ಮಾಡಬೇಕು. ಈಗ ಮೊನ್ನೆ ಯಾರಿಗೆ 12 ಕೋಟಿನ ಎಷ್ಟು ಕೊಟ್ರಲ್ಲ, ಅದರಲ್ಲಿ ಕೂಡ ಕೇಳಿದ್ದಾರೆ, ಅದರಲ್ಲೂ ಕೂಡ ಕೇಳಿದ್ದಾರೆ 5% ಕೊಡಬೇಕಂತೆ. ಒಬ್ಬರು ನನಗೆ ಮಾಹಿತಿ ಕೊಟ್ಟಿದ್ದಾರೆ 5% ಕೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಇದು ಒಳ್ಳೆಯದಲ್ಲ. ಆ ರೈತರನ್ನ ಯಾವಾಗಲೂ ಕೂಡ, ಯಾಕಂದರೆ ರೈತರ ಬಗ್ಗೆ ಭಾಳ ಬೆಣ್ಣೆ ಮಾತುಗಳನ್ನು ಹೇಳ್ತಿರಲ್ಲ ನೀವು, ಇವತ್ತು ನೀವು ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು, 1 ರೂಪಾಯಿ ರೈತರ ಹತ್ರ ವಸೂಲಿ ಮಾಡಬಾರ್ದು ಅನ್ನುವಂಥ ಸೂಚನೆಯನ್ನು ಕೊಡಬೇಕು. ಯಾಕಂದರೆ ಆಕೆ ಹೇಳಿರೋದು, ಆ ಅಧಿಕಾರಿ ಹೇಳಿರ್ತಕ್ಕಂಥದ್ದು 5 ಲಕ್ಷ ನಾವು ಕೊಡಲೇಬೇಕು, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ನಾನು ರೈತರಿಗೆ ಮತ್ತೊಮ್ಮೆ ಏನು ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ಯಾರಿಗೂ ಕೂಡ ಕಮಿಷನ್ ಕೊಡಬಾರ್ದು. ನಿಮ್ದೇನಾದರೂ ವಿಳಂಬ ಆದರೆ ನಮ್ಮ ಗಮನಕ್ಕೆ ತನ್ನಿ, ಖಂಡಿತ ನಾವು ಹೋರಾಟ ಮಾಡ್ತೇವೆ.